andhra pradesh ದ ತಿರುಪತಿ ತಿಮ್ಮಪ್ಪನ ಪ್ರಸಾದದಲ್ಲಿ ಕಲಬೆರಕೆ ತುಪ್ಪ ಪ್ರಕರಣದಲ್ಲಿ ಧರ್ಮರೆಡ್ಡಿಯನ್ನ ಒಂಬತ್ತು ಗಂಟೆಗಳ ಕಾಲ ಎಸ್ಐಟಿ ವಿಚಾರಣೆ ನಡೆಸಿತು. ವಿಚಾರಣೆ ವೇಳೆ ಧರ್ಮರೆಡ್ಡಿ ಎಸ್ಐಟಿಗೆ ಸಹಕ ಸರಿಯಾಗಿ ಸಹಕರಿಸ್ತಾ ಇಲ್ಲ. ಎಸ್ಐಟಿ ಕೇಳಿದಂತಹ ಪ್ರಶ್ನೆಗಳಿಗೆ ಅಸಮಂಜಸವಾಗಿ ಉತ್ತರಗಳನ್ನು ಕೊಡ್ತಾ ಇದ್ದು, ಸಿಬಿಐ ನೇತೃತ್ವದ ಎಸ್ಐಟಿ ತಂಡ ನಾಳೆ ಕೂಡ ಧರ್ಮರೆಡ್ಡಿಯನ್ನ ಮತ್ತೆ ವಿಚಾರಣೆಗೆ ಕರೆದಿದೆ. ಇನ್ನು ಈ ಪ್ರಕರಣದಲ್ಲಿ ಆರೋಪಿಗಳ ಕಸ್ಟಡಿಯ ಕುರಿತು ತೀರ್ಪು ಕಾಯ್ದಿರಿಸಲಾಗಿದೆ. Why we ಸುಬ್ಬಾರೆಡ್ಡಿಯವರ ಮಾಜಿ P A Chinnappanna, A sixteen ಆರೋಪಿ ಅಜಯ್ ಕುಮಾರ್ ಇವರ ಕಸ್ಟಡ ಕೋರಿ ಕಸ್ಟಡಿಗೆ ಕೋರಿ ಎಸ್ಐಟಿ ಅರ್ಜಿ ಕುರಿತು ಎ ಸಿ ಬಿ ನ್ಯಾಯಾಲಯ ನಾಳೆ ಈ ತಿಂಗಳ ಹದಿನಾಲ್ಕಕ್ಕೆ ತೀರ್ಪನ್ನು ಕಾಯ್ದಿರಿಸಿದೆ. ಇನ್ನು ಪ್ರಕರಣದಲ್ಲಿ ವೈಯಕ್ತಿಕ ಹಾಜರಾತಿಯಿಂದ ವಿನಾಯಿತಿ ಕೋರಿ ಸಲ್ಲಿಕೆ ಮಾಡಿದ್ದಂತಹ ಅರ್ಜಿ andhra pradesh ದ ಮಾಜಿ ಸಿಎಂ ವೈಎಸ್ಆರ್ ಜಗನ್ ಅವರ ಮನವಿಯನ್ನು ನ್ಯಾಯಾಲಯ ತಿರಸ್ಕರಿಸಿದೆ. ಅಲ್ಲದೆ ಈ ತಿಂಗಳು ಇಪ್ಪತ್ತೊಂದರಂದು ವಿಚಾರಣೆಗೆ ಹಾಜರಾಗುವಂತೆ ಸಿಬಿಐ ಕೋರ್ಟ್ ಆದೇಶ ಹೊರಡಿಸಿದೆ.